ಪ್ರಿಯ ವೀಕ್ಷಕರೇ, ನಮಸ್ಕಾರ ಎಲ್ಲರಿಗೂ. ಈ ವಿಡಿಯೋ ಮೂಲಕ ಟ್ರಾನ್ಸ್ಫಾರ್ಮರ್ ಅಂದರೆ ಏನು ಮತ್ತು ಅದು ವರ್ಕ್ ಆಗ್ತಿದೆಯಾ, ವರ್ಕ್ ಆಗ್ತಾ ಇಲ್ವಾ, ಹೇಗೆ ವರ್ಕ್ ಆಗುತ್ತೆ ಅನ್ನೋದನ್ನ ತಿಳಿದುಕೊಳ್ಳೋಣ ಬನ್ನಿ. ಟ್ರಾನ್ಸ್ಫಾರ್ಮರ್ ಒಂದು ಎಲೆಕ್ಟ್ರಿಕಲ್ ಡಿವೈಸ್. It will ಮತ್ತು ಇದೇನು ಮಾಡಪ್ಪ ಅಂದರೆ, it will convert one form of energy to another form. Example, step down transformer ಅಥವಾ step up transformer. Step down transformer for example 230 ವೋಲ್ಟ್ನ ಇದೇನು ಮಾಡುತ್ತಪ್ಪ ಅಂತಂದರೆ, ನಮಗೆ ಬೇಕಾದಷ್ಟು ವೋಲ್ಟೇಜ್ ಎಷ್ಟು ಹೇಗಂದರೆ 12 ವೋಲ್ಟ್ ಆಗಿ ಇಲ್ಲ 16 ವೋಲ್ಟ್ ಆಗಿ ಈ ಥರ ಕನ್ವರ್ಟ್ ಮಾಡಿ ಕೊಡುತ್ತೆ. ಟ್ರಾನ್ಸ್ಫಾರ್ಮರ್ನ ಉಪಯೋಗ ಏನಪ್ಪ ಅಂತಂದರೆ, ನಾವು ಎಲ್ಲೆಲ್ಲಿ ಉಪಯೋಗಿಸ್ತೀವಿ ಅಂತಂದರೆ, ನಾವು ದಿನ ಬಳಕೆ ಎಲ್ಲ ವಸ್ತುಗಳಲ್ಲಿ ನಾವು ಇದನ್ನು ಉಪಯೋಗಿಸ್ತೀವಿ. ಎಲ್ಲಿ ಅಂತಂದರೆ ಟಿವಿಲಿ ಸಹ, ಮತ್ತು ವಾಷಿಂಗ್ ಮಿಷಿನಲ್ಲಿ, ರೆಫ್ರಿಜಿರೇಟ್ರಲ್ಲಿ ಮತ್ತು ಎಮರ್ಜೆನ್ಸಿ ಲೈಟಲ್ಲಿ ಈ ಥರ ನಾವು ಉಪಯೋಗಿಸ್ತೀವಿ.
ಇದು ಬಂದು step down transformer. Step down transformer ಅದರದ್ದು ಕೆಲಸ ಏನಪ್ಪ ಅಂತ ಅಂದರೆ, ಹೈ ವೋಲ್ಟೇಜ್ನ ಲೋ ವೋಲ್ಟೇಜ್ ಆಗಿ ಕನ್ವರ್ಟ್ ಮಾಡಿಕೊಡುತ್ತೆ. ಫಾರ್ ಎಕ್ಸಾಂಪಲ್ಲು, AC voltage ಇಲ್ಲಿ 230 ವೋಲ್ಟೇಜ್ ಕೊಡ್ತೀವಿ ಅಂದ್ಕೊಳ್ಳಿ. ಇಲ್ಲಿ ರೆಡ್ ವೈರ್ ಇದು ಇನ್ಪುಟ್ಟು, ಇದು ಔಟ್ಪುಟ್ಟು, ಇದು ಎಲ್ಲೋ ವೈರು ಔಟ್ಪುಟ್ಟು. ಈ ರೆಡ್ ವೈರಲ್ಲಿ ನಾವೇನಪ್ಪ ಅಂದರೆ ಹೈ ವೋಲ್ಟೇಜ್ ಮೈನ್ ಲೈನ್ ಕೊಡ್ತೀವಿ. AC 230 voltage ಇಲ್ಲಿ ಕೊಟ್ಟರೆ ಇದೇನು ಮಾಡುತ್ತಪ್ಪ ಅಂದರೆ ಸ್ಟೆಪ್ ಡೌನಾಗಿ ಕನ್ವರ್ಟ್ ಮಾಡಿಕೊಡುತ್ತೆ. ಅಂತಂದರೆ 230 ವೋಲ್ಟ್ನ ಇದು 12 ವೋಲ್ಟ್ ಆಗಿ ಇಲ್ಲಿ ಕನ್ವರ್ಟ್ ಮಾಡಿಕೊಡುತ್ತೆ. ಅದಕ್ಕೆ ಇದನ್ನು ನಾವು ಸ್ಟೆಪ್ ಡೌನ್ ಟ್ರಾನ್ಸ್ಫಾರ್ಮರ್ ಅಂತ ಹೇಳ್ತೀವಿ. ಇದ್ರ ಬಗ್ಗೆ ನಾವು ಮಾಹಿತಿ ತಿಳ್ಕೊಬೇಕಂತಂದರೆ ಇದು ಸರಿ ಇದೆ ಅಂತ ನಾವು ತಿಳ್ಕೊಬೇಕು. ಹೇಗೆ ತಿಳ್ಕೊಬೇಕಪ್ಪ ಅಂತಂದರೆ, ಫಸ್ಟು ನಾವು ಒಂದು ಮಲ್ಟಿಮೀಟರ್ ತಗೋಬೇಕು. ಒಂದು ಈ ಥರದ ಒಂದು ಮಲ್ಟಿಮೀಟ್ರನ್ನ ತಗೋಬೇಕು. ಈ ಥರದ ಒಂದು ಮಲ್ಟಿಮೀಟ್ರ್ ತಗೋಬೇಕು. ಈ ಥರ ಮಲ್ಟಿಮೀಟ್ರ್ ಬೇಕು. ಇದು ಮಲ್ಟಿಮೀಟ್ರಲ್ಲಿ ಏನಪ್ಪ ಅಂತಂದರೆ, ನಂತರ ಇಲ್ಲಿ ಈ ಪಾಯಿಂಟಿಗೆ ನಿಲ್ಸ್ಕೋಬೇಕು. ಇಲ್ಲಿ ಇದೆಯಲ್ಲ ಪಾಯಿಂಟ್, ಈ ಕಂಟಿನ್ಯೂಟಿ ಪಾಯಿಂಟ್ಗೆ ನಾವು ನೋಡಿ, ಇಲ್ಲಿ ಈ ಕಂಟಿನ್ಯೂಟಿ ಪಾಯಿಂಟ್ಗೆ ನಾವು ಈ ಮಲ್ಟಿಮೀಟ್ರನ್ನ ನಿಲ್ಲಿಸ್ಕೋಬೇಕು. ನೋಡಿ, ಈ ಥರ ಈ ಮಲ್ಟಿಮೀಟ್ರನ್ನ ನೋಡಿ ಇಲ್ಲಿಗೆ ನಿಲ್ಲಿಸ್ಕೊಂಡಿದ್ದೀನಿ ನೋಡಿ. ಈ ಥರ ಮಲ್ಟಿಮೀಟ್ರ್ ತಗೋಬೇಕು. ಈ ಮಲ್ಟಿಮೀಟ್ರನ್ನ ಎಲ್ಲಿ ನೋಡಿ, ಇಲ್ಲಿಂದ ಇಲ್ಲಿದೆ ನೋಡಿ, ಇದು ವೋಲ್ಟೇಜ್ ಪಕ್ಕ ನೋಡಿ, ಇದು ಕಂಟಿನ್ಯೂಟಿ ಅಂತ, ಇದು ಪಾಯಿಂಟ್ ಇದೆ ಕಂಟಿನ್ಯೂಟಿ ಅಂತ, ಇಲ್ಲಿಗೆ ನಿಲ್ಲಿಸ್ಕೋಬೇಕು. ಈ ರೆಡ್ ಪಾಯಿಂಟ್ ಇಲ್ಲಿ ಕಂಟಿನ್ಯೂಟಿಗೆ ನಿಲ್ಲಿಸ್ಕೋಬೇಕು ನೋಡಿ. ಹೀಗೆ ನಿಲ್ಲಿಸ್ಕೊಂಡು ನಂತರ ನಾವು ಹೇಗಪ್ಪ ಇದು ಸರಿ ಇದೆ ಅಂತ ತಿಳ್ಕೊಬೇಕು. ನಾವು ಇದು ತಿಳ್ಕೊಬೇಕು ಅಂತಂದರೆ ನೋಡಿ, ಇಲ್ಲಿ ಹೀಗೆ ಇಟ್ಕೋಬೇಕು. ಹೀಗೆ ಇಟ್ಕೊಂಡು ನೋಡಿ, ಇನ್ಪುಟ್ಟಲ್ಲಿ ಇದು ಏನು ಮಾಡುತ್ತಪ್ಪ ಅಂತಂದರೆ, ಇನ್ಪುಟ್ಟಲ್ಲಿ ನೋಡಿ, ಇದು ಇನ್ಪುಟ್ಟಲ್ಲಿ ಏನಪ್ಪ ಅಂತಂದರೆ ನೋಡಿ, ಇನ್ಪುಟ್ಟಲ್ಲಿ ನೋಡಿ ಸಮ್ ವೋಲ್ಟೇಜ್ ತೋರಿಸುತ್ತೆ. ಇದು ಸರಿ ಇದ್ದರೆ ಇದು ಇನ್ಪುಟ್ ರೆಸಿಸ್ಟೆನ್ಸ್ ತೋರಿಸುತ್ತೆ. ರೆಸಿಸ್ಟೆನ್ಸ್ ಇಷ್ಟಿದೆ ಅಂತ ತೋರಿಸುತ್ತೆ. ಇನ್ಪುಟ್ ರೆಸಿಸ್ಟೆನ್ಸ್ 449 ಐತೆ, ಇದು 448 ಅಥವಾ 449 ಇದೆ. ಇದು ಇನ್ಪುಟ್ ವೋಲ್ಟೇಜ್ ಇಷ್ಟಿದೆ ಅಂತ, ಇದು ಇನ್ಪುಟ್, ಸಾರಿ, ಇನ್ಪುಟ್ ವೋಲ್ಟೇಜ್ ಅಲ್ಲ, ಇದು ರೆಸಿಸ್ಟೆನ್ಸ್ನ ತೋರಿಸುತ್ತೆ. ಇಲ್ಲಿ ಈ ಪಾಯಿಂಟಲ್ಲಿ ಇಟ್ಕೊಂಡ್ರೆ ಇಲ್ಲಿ ರೆಸಿಸ್ಟೆನ್ಸ್ನ ತೋರಿಸುತ್ತೆ. ರೆಸಿಸ್ಟೆನ್ಸ್ ಇಷ್ಟಿದೆ ಅಂತ ತೋರಿಸುತ್ತೆ. ಇದು ಇನ್ಪುಟ್ ಪಾಯಿಂಟ್. ಇನ್ಪುಟ್ ಪಾಯಿಂಟ್ ಹಿಂಗೆ ಇಟ್ಕೊಂಡಿದ್ದೀನಿ. ಇನ್ಪುಟ್ ಪಾಯಿಂಟಲ್ಲಿ ನೋಡಿ ಈ ಥರ ತೋರಿಸ್ತೈತೆ. ಈ ಥರ ತೋರಿಸಿದ್ರೆ ನೋಡಿ, ನೋಡಿ, ಈ ಥರ ತೋರಿಸುತ್ತೆ ಇದು ಇನ್ಪುಟ್ಟಲ್ಲಿ. ಅದೇ ರೀತಿ ನಾವು ಔಟ್ಪುಟ್ ಕಡೆ ಚೆಕ್ ಮಾಡಿದ್ರೆ ಏನಪ್ಪ ಅಂತಂದರೆ ನೋಡಿ, ಇದು ಔಟ್ಪುಟ್ಟು. ಈ ಔಟ್ಪುಟ್ಟಲ್ಲಿ ಈ ಥರ ನಾವು ಇಟ್ಕೊಂಡಾಗೆ ಏನಪ್ಪ ಅಂತಂದರೆ ನೋಡಿ, ಇಲ್ಲಿ ಕಂಟಿನ್ಯೂಟಿ ಬರುತ್ತೆ. ನೋಡಿ, ಇಲ್ಲಿ ಬೀಪ್ ಸೌಂಡ್ ನೋಡಿ, ಈ ಬೀಪ್ ಸೌಂಡನ್ನ ನೀವು ಕೇಳ್ಬೋದು. ಇಲ್ಲಿ ಈ ಥರ ಬೀಪ್ ಸೌಂಡ್ ಬಂದರೆ ಇದು ವರ್ಕ್ ಆಗ್ತಿದೆ ಅಂತ ಅರ್ಥ. ಇದು ವರ್ಕ್ ಆಗ್ತಿದೆ, ಈ ಟ್ರಾನ್ಸ್ಫಾರ್ಮರ್ ಸರಿ ಇದೆ ಅಂತ. ಔಟ್ಪುಟ್ ಸೈಡಲ್ಲಿ ಈ ಥರ ಬೀಪ್ ಬರಬೇಕು, ಈ ಥರ ಬೀಪ್ ಬರಬೇಕು, ಈ ಥರ ಬೀಪ್ ಸೌಂಡ್ ಬರಬೇಕು. ಮತ್ತು ಇನ್ಪುಟ್ ಸೈಡಲ್ಲಿ ಈ ಥರ ರೆಸಿಸ್ಟೆನ್ಸು ತೋರಿಸಿದರೆ, ಈ ಥರ ಇನ್ಪುಟ್ ರೆಸಿಸ್ಟೆನ್ಸ್ ಈ ಥರ ತೋರಿಸಿದ್ರೆ ಇದು ಟ್ರಾನ್ಸ್ಫಾರ್ಮರು ಸರಿ ಇದೆ ಅಂತ ನಾವು ತಿಳ್ಕೊಳ್ಬೋದು. ಇದು ಕರೆಕ್ಟಾಗಿದೆ, ಇದು ವರ್ಕ್ ಆಗ್ತಿದೆ ಅಂತ ಟ್ರಾನ್ಸ್ಫಾರ್ಮರ್ನ ನಾವು ಈ ಮಲ್ಟಿಮೀಟರ್ ಮೂಲಕ ನಾವು ತಿಳ್ಕೊಳ್ಬೋದು ಅಂತ ಇದ್ದೀನಿ. ಮತ್ತು ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮತ್ತು ಶೇರ್ ಮಾಡಿ. ಹಾಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಮತ್ತು ಮಾಹಿತಿಗಾಗಿ ವಂದನೆಗಳು.